ಎಲ್ರಿಗೂ ನಮಸ್ಕಾರ. ದಯಮಾಡಿ ಮತ್ತೊಮ್ಮೆ ಇವಾಗ ಸತೀಶ್ ನಾರವಿ ಸರ್ ಅವರು ಹೇಳಿದರು, ನಮ್ಮ ವೇದಿಕೆ ಈಗ ಈ ಬೃಹತ್ ಮುಷ್ಕರ ಏನು ಅಂದಗೊಳಿಸ್ಬೇಕಂತ ಹೇಳಿದರೆ ನಮ್ಮ ಎಲ್ಲ ನೌಕರರು ಗ್ರಾಮ ಪಂಚಾಯತಿ ಈಗ ಮುಷ್ಕರನಲ್ಲಿ ನಾವು ಏನು ಪಾಲ್ಗೊಂಡಿದ್ದೀವೋ ನಾವೆಲ್ಲ ಈ ವೇದಿಕೆಯ ಒಳಭಾಗಕ್ಕೆ ಬರಬೇಕು. ದಯಮಾಡಿ ನಾವು ಕಾಂಪೌಂಡಿಂದ ಹೊರಗಾಗಿರ್ಬೋದು ಅಥವಾ ರಸ್ತೆ ಬದಿಯಲ್ಲಿ ಆಗಿರ್ಬೋದು, ಚಹಾ ಕುಡಿಯೋದಿರ್ಬೋದು, ಇನ್ನಿತರ ಸೇವೆಗಳು ನಮ್ಮ ಇದ್ದಾವೆ. ಇನ್ನು ನಮ್ಮ ಹೋರಾಟ ಈಗ ತಾನೇ ಶುರು ಆಗಿರೋದ್ರಿಂದ ನಾವು ಈಗಲೇ ಆಸಕ್ತಿನ ಕಳ್ಕೊಂಡ್ಬಿಟ್ಟು ನಾವು ನಗರನ ಸುತ್ತಾಡೋದಾಗ್ಲಿ ಅಥವಾ ನೆಂಟರ ಮನೆಗೆ ಹೋಗೋದಾಗ್ಲಿ ಅಥವಾ ಮತ್ತೊಬ್ಬರ ಸ್ನೇಹಿತರನ್ನ ನಾವು ಭೇಟಿ ಆಗೋದಾಗ್ಲಿ ದಯವಿಟ್ಟು ಇದಕ್ಕೆ ಯಾವುದಕ್ಕೂ ಕೂಡ ಅವಕಾಶ ಮಾಡಿಕೊಡ್ಬಾರ್ದು. ಯಾಕಂತ ಹೇಳಿದರೆ ನಾವು ಇವತ್ತು ಇಲ್ಲಿ ನಮ್ಮ ಬೇಡಿಕೆಗಳನ್ನ ಈಡೇರಿಸ್ಕೋದಕ್ಕೋಸ್ಕರ ನಾವು ಬಂದಿದ್ದೀವಿ. ಹಾಗಾಗಿ ದಯಮಾಡಿ ಎಲ್ಲರೂ ಕೂಡ ನಾವು ನಾವು ಶಿಸ್ತಿನ ಸಿಪಾಯಿಗಳ ಥರ ನಾವು ಗ್ರಾಮ ಪಂಚಾಯತಿ ಅಷ್ಟು ಅಚ್ಚುಕಟ್ಟಾಗಿ ನಾವು ಕೆಲಸ ಮಾಡ್ತೀವಿ ಅಂತಾದರೆ ಹಾಗೆ ನಮ್ಮ ಇಲ್ಲಿ ಮುಷ್ಕರದ ಕೂಡ ನಮ್ಮ ನಡೆ ಕೂಡ ಅಷ್ಟೇ ಶಿಸ್ತಾಗಿರ್ಬೇಕು ಅನ್ನೋದನ್ನು ಕೂಡ ನಾನು ಮತ್ತೊಮ್ಮೆ ತಮ್ಮಲ್ಲೆಲ್ಲರಲ್ಲೂ ಕೂಡ ವಿನಂತಿಸ್ಕೊಳ್ತೇನೆ. ಹಾಗೆ ವಿನಯಪೂರ್ವಕವಾಗಿ ನಾನು ಬೇಡಿಕೊಳ್ತೇನೆ. ಎಲ್ರಿಗೂ ನಮಸ್ಕಾರ. ಹಾಗೆ ನಾನು ಓಂ ಶ್ರೀ ಮಂಜುನಾಥಾಯ ನಮಃ ಅಂತ ಹೇಳ್ತಾ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ, ಹಾಗೆ ನಮ್ಮ ಕುಲದೇವರುಗಳನ್ನ ನಾನು ನೆನೆಸ್ಕೊಳ್ತಾ, ಹಾಗೆ ಈ ಸ್ಥಳದ ಅಧಿದೇವತೆಗಳನ್ನ ಕೂಡ ನಾನು ನೆನೆಸ್ಕೊಳ್ತಾ ನಾನು ಈ ಕಾರ್ಯಕ್ರಮದಲ್ಲಿ ನಾನೊಂದೆರಡು ಮಾತುಗಳನ್ನ ಮಾತಾಡೋದಕ್ಕೆ ಆರಂಭಿಸ್ತೇನೆ. ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಶ್ರೇಯೋಭಿವೃದ್ಧಿ ಸಂಘದ ಸಂಘ R D P R Bengaluru ಹಾಗೆ ಶೋಷಣೆ ಮುಕ್ತ ಬದುಕಿಗಾಗಿ ಕೂಗು ಗ್ರಾಮ ಪಂಚಾಯತಿ bill collector, clerk cum D O, data entry operator ಹುದ್ದೆಗಳನ್ನು ಸಿ ಗ್ರೇಡ್ಗೆ, ಹಾಗೆ ವಾಟರ್ಮ್ಯಾನ್ ಮತ್ತು ಶುಚಿತ್ವ ನೌಕರರ ಅಟೆಂಡರ್ ಹುದ್ದೆಗಳನ್ನು ಡಿ ಗ್ರೇಡ್ಗೆ ಮೇಲ್ದರ್ಜೆಗೇರಿಸಿ ಸಿ ಮತ್ತು ಡಿ ಗ್ರೇಡ್ ವೇತನ ಶ್ರೇಣಿ ನಿಗದಿಪಡಿಸಿ ಸಿ ಮತ್ತು ಡಿ ದರ್ಜೆಯ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನ ಜಾರಿಗೊಳಿಸಬೇಕಂತ ಬಹುದೊಡ್ಡ ಬೇಡಿಕೆಗಳನ್ನ ಇವತ್ತು ನಮ್ಮ ಗ್ರಾಮ ಪಂಚಾಯತ್ ನೌಕರರ ರಾಜ್ಯ ಮಟ್ಟದ ಅನಿರ್ದಿಷ್ಟಾವಧಿ ಮೂವತ್ ಬೃಹತ್ ಹೋರಾಟವನ್ನ ಈ ಕಾರ್ಯಕ್ರಮದಲ್ಲಿ ನಾವು ಇವತ್ತು ಹಮ್ಮಿಕೊಂಡಿದ್ವಿ. ಆ ಹಮ್ಮಿಕೊಂಡಿರುವಂಥ ಹೋರಾಟದ ನಮ್ಮ ಅಧ್ಯಕ್ಷರಂತ ರಾಜ್ಯಾಧ್ಯಕ್ಷರಂತ Deviprsad bolma ಅವರೇ, ಹಾಗೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಂತ ಪದ್ಮನಾಭ ಕುಲಾಲ್ ಅವರೇ, ಹಾಗೆ ನಮ್ಮ ರಾಜ್ಯ ಸಮಿತಿಯ ಎಲ್ಲ ಪದಾಧಿಕಾರಿಗಳು ಹಾಗೂ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯಿತಿಯ ಎಲ್ಲ ಜಿಲ್ಲೆಯ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳೇ, ಈಗ ನಾವು ಇವತ್ತು ಗ್ರಾಮ ಪಂಚಾಯಿತಿ ನೌಕರರ ಶ್ರೇಯೋಭಿವೃದ್ಧಿ ಸಂಘ, ನಾನು ಈ ಗ್ರಾಮ ಪಂಚಾಯಿತಿ ನೌಕರರ ಶ್ರೇಯೋಭಿವೃದ್ಧಿ ಸಂಘದ ಆಳ ಮತ್ತು ಅಗಲನ ನಾನು ಇವತ್ತಿನ ದಿನ ಹೇಳಕ್ ಬಯಸ್ತೀನಿ. ಯಾಕಂತ ಹೇಳಿದ್ರೆ ಇವತ್ತು ನಾವು ಇವತ್ತು ಸಂಘಟನೆಯ ಪರವಾಗಿ ಇವತ್ತು ಹೋರಾಟಕ್ಕೆ ಹಲವಾರು ನೌಕರರು ನಾವನ್ನು ಇವತ್ತು ನಾವು ಇವತ್ತು ವೇದಿಕೆಗೆ ಅಥವಾ ಈ ಮುಷ್ಕರಕ್ಕೆ ನಾವು ಕರೆತರ್ತಿದ್ದೀವಿ. ಅವಾಗ ಹಲವಾರು ನೌಕರರು ನಾವು ಇವತ್ತು ಪ್ರತಿ ಜಿಲ್ಲೆಯಲ್ಲಿ ಕೂಡ ನಾವು ಅವರಿಗೆ ಸಭೆಗಳ ಮುಖಾಂತರನೋ ಅಥವಾ ಅವರಿಗೆ ದೂರವಾಣಿ ಮುಖಾಂತರನೋ ಅಥವಾ ಎದುರುಗಡೆ ನಾವು ಸಿಕ್ಕಿದಾಗ ಇಂಥ ಸಂಘಟನೆಯಿಂದ ನಾವು ಮುಷ್ಕರನ ಹಮ್ಮಿಕೊಂಡಿದ್ದೀವಿ, ತಾವು ದಯಮಾಡಿ ಬರಬೇಕು ಅನ್ನೋದನ್ನು ಕೂಡ ನಾವು ಕೇಳ್ಕೊಂಡಾಗ ಈ ಸಂಘಟನೆಯಿಂದ ನಮ್ಗೆ ಏನಾಗಿದೆ ಸರ್, ಅಥವಾ ಏನು ಮಾಡಿದೆ, ಅಥವಾ ಇದು ಏನು ಮಾಡುತ್ತೆ ಮುಂದೆ ಅನ್ನೋದ್ರ ಬಗ್ಗೆ ತುಂಬ ಪ್ರಶ್ನೆಗಳನ್ನ ನಮಗೆ ಹಲವಾರು ನೌಕರರು ಕೇಳ್ಕೊಂಡಿದ್ದಾರೆ. ಇವತ್ತಿನ ನೌಕರರು ನಮಗೇನು ಇವತ್ತು ಶ್ರೇಯೋಭಿವೃದ್ಧಿ ಸಂಘದ ಇವತ್ತು ಬೃಹತ್ ಮಟ್ಟದ ಹೋರಾಟನ ಹಮ್ಮಿಕೊಂಡಿದೆ, ಇದು ಇವತ್ತು ಸೃಷ್ಟಿಯಾಗಿರುವಂಥ ಸಂಘ ಅಲ್ಲ.
ಇವತ್ತು ತುಂಬ ಹಲವಾರು ವರ್ಷಗಳಿಂದ ಇದು ತನ್ನದೇ ಆದಂಥ ನಮ್ಮ ಗ್ರಾಮ ಪಂಚಾಯತ್ ನೌಕರರಿಗೆ ಹಲವಾರು ಸೇವೆಗಳನ್ನಾಗಿರ್ಬೋದು ಅಥವಾ ತಮ್ಮ ಗ್ರಾಮ ಪಂಚಾಯತ್ ನೌಕರರ ಪರವಾಗಿ ಆದೇಶಗಳನ್ನ ಮಾಡಿರೋಂಥದ್ದಾಗಿರ್ಬೋದು ಸುಮಾರುಗಳಿದೆ. ಆದರೆ ಅದನ್ನು ಯಾವ ಕೆಲವೊಂದು ಗ್ರಾಮ ಪಂಚಾಯತ್ ನೌಕರರುಗಳಿಗೆ ಅಥವಾ ನಮ್ಮ ಸಹೋದ್ಯೋಗಿ ಮಿತ್ರರಿಗೆ ಇದ್ರ ಬಗ್ಗೆ ವಿಷಯನೇ ತಿಳಿದಿಲ್ಲ. ಯಾಕಂತ ಹೇಳಿದರೆ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘ ಮೊದಲನೇದಾಗಿ ಎರಡು ಸಾವಿರದ ಹದಿನೈದರಲ್ಲಿ ನಮ್ಮ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಕ್ಷೇತ್ರ ಧರ್ಮಸ್ಥಳದಲ್ಲಿ ಮೊದಲನೇದಾಗಿ ಈಗ ನಮ್ಮ ಈ ಸಂಘಟನೆ ಹುಟ್ಕೊಳ್ಳುತ್ತೆ. ಅದು ನಮ್ಮ ಮಾನ್ಯ ರಾಜ್ಯಾಧ್ಯಕ್ಷರಂತ ಡಾಕ್ಟರ್ Deviprsad bolma ಅವರ ಅಧ್ಯಕ್ಷತೆಯಲ್ಲಿ ಹಮ್ಮಿಕೊಳ್ಳುತ್ತೆ. ಇವತ್ತು ಮೊದಲನೇದಾಗಿ ಬೆಳ್ತಂಗಡಿ ತಾಲೂಕಲ್ಲಿ ಈ ಸಂಘ ಹುಟ್ಟುಕೊಂಡಂಥ ಪಕ್ಷದಲ್ಲಿ ಅದು ಮೊದಲನೇದಾಗಿ ತಾಲೂಕು ಮೊದಲು ಸಮಿತಿಯನ್ನು ರಚನೆ ಮಾಡಿಕೊಂಡು ಅಲ್ಲಿಯ ಒಂದು ಎಲ್ಲ ನೌಕರರುಗಳನ್ನು ಒಳಗೊಂಡಂತೆ ಅಲ್ಲಿಯ ಸ್ಥಳೀಯ ಸಮಸ್ಯೆಗಳನ್ನ ಮೊದಲು ಬಗೆಹರಿಸಿಕೊಂಡು ನಂತರದಲ್ಲಿ ಹಂತ ಹಂತವಾಗಿ ಜಿಲ್ಲಾ ಸಮಿತಿಯಾಗಿ ಹಾಗೆ ಆಯಾ ದಕ್ಷಿಣ ಕನ್ನಡದ ಜಿಲ್ಲಾ ಸಮಿತಿ ಹಾಗೂ ಅಲ್ಲಿ ಉಳಿದಂಥ ಎಲ್ಲ ತಾಲೂಕಿನ ಸಮಿತಿಯಲ್ಲಿ ಅಲ್ಲಿ ಗ್ರಾಮ ಪಂಚಾಯತಿ ಎಲ್ಲ ನೌಕರನ್ನು ವಿಶ್ವಾಸಕ್ಕೆ ತಗೊಂಡು ಅಲ್ಲಿ ಮೊದಲು ಜಿಲ್ಲಾ ಸಮಿತಿಯನ್ನು ರಚನೆ ಮಾಡ್ಕೊಳ್ತಾರೆ. ಅಲ್ಲಿನ ಕೆಲವು ಗ್ರಾಮ ಪಂಚಾಯಿತಿಯ ಜಿಲ್ಲಾ ಹಂತದಲ್ಲಿ ಸರಿಪಡಿಸುವಂಥ ಎಲ್ಲ ಸಮಸ್ಯೆಗಳನ್ನು ಮೊದಲನೇ ಹಂತದಲ್ಲಿ ಬಗೆಹರಿಸ್ಕೊಳ್ಳುತ್ತೆ. ಆ ನಂತರದಲ್ಲಿ ಈಗ ನಮ್ಮ ಗ್ರಾಮ ಪಂಚಾಯಿತಿ ನೌಕರರ ಈ ಇದೇ ರೀತಿ ನೋವುಗಳನ್ನ ಅವರಿಗೆ ಜಿಲ್ಲಾ ಹಂತದಲ್ಲಿ ನೋಡಿದಾಗ ತುಂಬ ಬೇಜಾರಾಗುತ್ತೆ. ಇದನ್ನು ನಮ್ಮ ಕರ್ನಾಟಕ ರಾಜ್ಯಕ್ಕೆ ವಿಸ್ತರಿಸಬೇಕು. ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೇ ರೀತಿ ಹಲವಾರು ನೌಕರರು ತಮ್ಮ ನೋವುಗಳನ್ನ ಅಥವಾ ಅಲ್ಲಿ ಕಷ್ಟಗಳನ್ನ ಪಡ್ತಿದ್ದಾರೆ. ಹಾಗೆ ನಮ್ಮ ಶ್ರೇಯೋಭಿವೃದ್ಧಿ ಸಂಘಟನಾ ಇಡೀ ಕರ್ನಾಟಕ ರಾಜ್ಯಕ್ಕೆ ವಿಸ್ತರಿಸಬೇಕು ಅನ್ನೋದನ್ನ ಕೂಡ ಅವರು ಬಹುದೊಡ್ಡ ಒಂದು ಆಸೆಯೊಂದಿಗೆ ಎರಡ್ ಸಾವಿರದ ಹದಿನೈದರಿಂದ ಇವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಬಹುಕಾಲ ಒಂಬತ್ತು ವರ್ಷಗಳ ಕಾಲ ಸತತ ಸೇವೆಯನ್ನು ಸಲ್ಲಿಸಿ ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ನಮ್ಮ ಶ್ರೇಯೋಭಿವೃದ್ಧಿ ಸಂಘ ಅಷ್ಟು ಮಟ್ಟಿಗೆ ಬೆಳೆದಿದೆ ಅಂತ ಹೇಳಿದ್ರೆ ಇವತ್ತಿನ ನಮ್ಮ ಬೃಹತ್ ಹೋರಾಟದ ಇದು ಮೂರನೇ ಬಾರಿ. ಇದು ಮೊದಲನೇದಾಗಿ ಬೆಳಗಾವಿಯಲ್ಲಿ ನಾವು ಅಧಿವೇಶನದ ಮೂಲಕ ನಾವು ಅಲ್ಲಿ ಹೋರಾಟಕ್ಕೆ ಕರೆ ಕೊಟ್ಟಿದ್ವಿ. ಅದೇ ನಂತರ ಬೆಂಗಳೂರಲ್ಲಿ ಈ ಹಿಂದೆ ಹಿಂದೆ ಕೂಡ ಮುಷ್ಕರಕ್ಕೆ ಕರೆ ಕೊಟ್ಟಿದ್ವಿ. ಈಗ ಮೂರನೇ ಬಾರಿ ಬೆಂಗಳೂರಲ್ಲಿ ನಾವು ನಾವು ಒಂದೇ ಒಂದು ಬೇಡಿಕೆ, ಗ್ರಾಮ ಪಂಚಾಯತ್ ನೌಕರರ ಸಿ ಮತ್ತು ಡಿ ದರ್ಜೆ ಸ್ಥಾನಮಾನಕ್ಕಾಗಿ ನಾವು ಬಹುದೊಡ್ಡ ಬೇಡಿಕೆಯನ್ನು ಇಟ್ಕೊಂಡು ಇವತ್ತು ಮೂರನೇ ಬಾರಿ ವೇದಿಕೆಗೆ ನಾವು ಮುಷ್ಕರಕ್ಕೆ ಇಳಿದಿದ್ವಿ. ಹಾಗೇನೆ ಇಲ್ಲಿ ನಮ್ಮ ಗ್ರಾಮ ಪಂಚಾಯತಿ ನೌಕರರ ಶ್ರೇಯೋಭಿವೃದ್ಧಿ ಸಂಘ ಕೆಲವೊಂದು ನಮ್ಮ ಗ್ರಾಮ ಪಂಚಾಯತಿ ನೌಕರರಿಗೆ ಹಲವಾರು ಈಗ ನಮ್ಮ ಸೇವೆಗಳನ್ನಾಗಿರ್ಬೋದು ಅಥವಾ ರಾಜ್ಯ ಮಟ್ಟದ ಅಧಿಕಾರಿಗಳಿಂದ ಕೆಲವೊಂದು ನಮಗೆ ಆದೇಶಗಳು ಬಂದಿದೆ. ಅದನ್ನು ನಿಜವಾಗ್ಲೂ ಕೆಲವೊಂದು ನೌಕರರು ತಿಳ್ಕೋಬೇಕು. ಇವತ್ತು ನಾವು ದಯವಿಟ್ಟು ಯಾರು ಮಾತಾಡಬಾರ್ದು. ನಮ್ಮ ಇವತ್ತು ವೇದಿಕೆಯಲ್ಲಿ ಏನು ಇವತ್ತು ಮುಷ್ಕರ ನಡೀತಿದೆ ಅಂತ ಹೇಳಿದ್ರೆ ಶಾಂತ ರೀತಿಯಲ್ಲಿ ಯಾರಾದರೂ ಒಬ್ಬರು ವೇದಿಕೆಯಲ್ಲಿ ಮಾತಾಡ್ತಿದ್ದಾರೆ ಅಂದ್ರೆ ಹಲವಾರು ವಿಚಾರಗಳನ್ನ ಅಥವಾ ದೃಷ್ಟಿಕೋನ ಇಟ್ಕೊಂಡು ಮಾತಾಡ್ತಿರ್ತಾರೆ. ಹಾಗೇನೆ ಮುಂದೊಂದು ದಿನ ತಾವು ಕೂಡ ನಮ್ಮ ಇವತ್ತು ಸಂಘಟನೆ ಬಗ್ಗೆ ತಿಳ್ಕೊಂಡ್ಬಿಟ್ಟು ನಾಳೆ ನಮ್ಮಲ್ಲಿ ಹಲವಾರು ಸಹೋದ್ಯೋಗಿ ಮಿತ್ರರು ಇವತ್ತು ಇಲ್ಲಿ ಬಂದಿಲ್ಲ, ಅವರಿಗೆ ವಿಚಾರಗಳನ್ನ ಮುಟ್ಸೋದಕ್ಕೂ ಕೂಡ ನಮಗೆ ಸಾಧ್ಯವಾಗುತ್ತೆ. ಹಾಗಾಗಿ ನಾವು ದಯಮಾಡಿ ನಾವು ಇವತ್ತೇನು ನಮ್ಮ ಸಂಘಟನೆ ಕಡೆಯಿಂದ ಮುಷ್ಕರನ್ನು ಹೊಂದ್ಕೊಂಡಿದ್ದೀವೋ ಇದರ ರೂಪುರೇಷೆಗಳಾಗಿರ್ಬೋದು ಅಥವಾ ಹಿಂದಿನ ನಮ್ಮ ಗ್ರಾಮ ಪಂಚಾಯತ್ ನೌಕರರಿಗೆ ನೀಡಿರುವಂಥ ಸೇವೆಗಳನ್ನ ಕೂಡ ನಾವು ಪರಿಗಣಿಸಬೇಕಾಗತ್ತೆ. ಇಲ್ಲಿ ದಯಮಾಡಿ ಮುಂದೆ ಏನು ನೀಡುತ್ತೆ ಅನ್ನೋದಕ್ಕಿಂತ ಈ ಹಿಂದೆ ಏನು ನೀಡಿದೆ ನಮ್ಮ ಸಂಘ, ಅಥವಾ ಸಂಘಕ್ಕೆ ನಾನೇನು ನೀಡಿದ್ದೀನಿ, ಅಥವಾ ಸಂಘಕ್ಕೆ ನಾನು ಮುಂದೆ ಏನು ನೀಡ್ತೀನಿ ಅನ್ನೋದನ್ನು ಕೂಡ ನಮಗೆ ಇಲ್ಲಿ ಬಹುದೊಡ್ಡ ದೃಷ್ಟಿಕೋನ ನಾವು ಇಟ್ಕೋಬೇಕಾಗತ್ತೆ. ಹಾಗೇನೆ ಎರಡ್ ಸಾವಿರದ ಹದಿನೈದರಲ್ಲಿ ಈ ಸಂಘ ರಚನೆ ಆದ ನಂತರದಲ್ಲಿ ನಮಗೆ ಮೊತ್ತ ಮೊದಲನೇ ಬಾರಿಗೆ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಗ್ರಾಮ ಪಂಚಾಯತ್ ನೌಕರರಿಗೆ ಒಂದು ದೊಡ್ಡ ಸಿಹಿ ಸುದ್ದಿ ಸಿಗುತ್ತೆ. ಕನಿಷ್ಠ ವೇತನ, ನೆನೆಗುದಿಗೆ ಬಿದ್ದಂತ ಕನಿಷ್ಠ ವೇತನವನ್ನ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘದ ನಮ್ಮ ಡಾಕ್ಟರ್ Deviprsad bolma ಅವರು ಅವತ್ತು ಒಂದು ತಿಂಗಳ ಕಾಲ ಅವರ ಮನೆಯನ್ನ ಅಥವಾ ಅವರ ಕಚೇರಿ ಕೆಲಸಗಳನ್ನೆಲ್ಲ ಬದಿಗೊತ್ತಿ ನಮಗೆ ಮೊತ್ತ ಮೊದಲನೇದಾಗಿ ಕನಿಷ್ಠ ವೇತನ ಜಾರಿಗೊಳಿಸಿದರೆ ಅವರಿಗೆಲ್ಲರಿಗೂ ನಾವೆಲ್ಲರ ಪರವಾಗಿ ಚಪ್ಪಾಳೆ ಮೂಲಕ ಅವರಿಗೆ ಮೊದಲನೇ ಗೌರವವನ್ನು ನಾವು ಸಲ್ಲಿಸಬೇಕು ದಯಮಾಡಿ. ಯಾಕಂತ ಹೇಳಿದ್ರೆ ಅಲ್ಲಿವರೆಗೂ ನಮ್ಮ ನಮ್ಮ ಯಾವುದೇ ಬೇಡಿಕೆಗಳ ಬಗ್ಗೆ ಯಾರನ್ನು ಕೂಡ ಕಿಂಚಿತ್ತೂ ಕೂಡ ಅದ್ರ ಬಗ್ಗೆ ಆಲೋಚನೆ ಮಾಡಿರಲಿಲ್ಲ. ಹಾಗಾಗಿ ನಾವು ಅರ್ಥ ಮಾಡ್ಕೋಬೇಕು, ನಮಗೆ ಅವಾಗ ಒಂದೊಂದು ಗ್ರಾಮ ಪಂಚಾಯತಿಲಿ ಒಂದೊಂದು ರೀತಿಯ ವೇತನನ ನೀಡ್ತಾ ಇದ್ರು. ಹಾಗಾಗಿ ನಾವು ಅವತ್ತು ಕನಿಷ್ಠ ವೇತನ ಎಲ್ಲ ಗ್ರಾಮ ಪಂಚಾಯತಿ ನೌಕರರಿಗೂ ಒಂದೇ ರೀತಿಯಾಗಿ ಸಮನಾಗಿ ಸಿಗಬೇಕು ಅಂತ ಒಂದು ಸಣ್ಣದಾದಂಥ ಒಂದು ದೊಡ್ಡ ಹೆಜ್ಜೆನ ನಮ್ಮ ರಾಜ್ಯ ಮಟ್ಟದಲ್ಲಿ ಇಡ್ತಾರೆ. ಅವತ್ತು ಅವರು ರಾಜ್ಯ ಮಟ್ಟದಲ್ಲಿ ಒಂದು ಒಳ್ಳೆ ಹೆಸರಾಗಿ ಬೆಳೀತಾರೆ. ನಿಜವಾಗ್ಲೂ ಒಂದು ಆಲೋ ಒಳ್ಳೆ ಆಲೋಚನೆ ಇಟ್ಕೊಂಡ್ಬಿಟ್ಟು ಅವತ್ತು ಎಲ್ಲರಿಗೂ ಕೂಡ ಕನಿಷ್ಠ ವೇತನ ಜಾರಿ ಮಾಡೋದ್ರ ಮೂಲಕ ದೊಡ್ಡ ಒಂದು ಮೊದಲನೇದ ಒಂದು ಒಂದು ಹಂತವನ್ನ ಮೆಟ್ತಾರೆ. ಹಾಗೇನೆ ಅದರ ನಂತರದಲ್ಲಿ ಕೆಲವೊಂದು ನಮ್ಮ ಗ್ರಾಮ ಪಂಚಾಯತಿ ನೌಕರರುಗಳಿಗೆ ಇವಾಗ ಕೆಲವೊಂದು ನಮ್ಮ ಬಿಲ್ ಕಲೆಕ್ಟರ್ ಆಗಿರ್ಬೋದು, ಡಾಟಾ ಎಂಟ್ರಿಯವರು ಆಗಿರ್ಬೋದು, ಅವರು ಕೆಲವೊಂದು ಪಿ ಯು ಸಿ ನಮ್ಮ ವಿದ್ಯಾರ್ಹತೆಯಲ್ಲಿ ಏನಿರುತ್ತೆ ಅದರಲ್ಲಿ ಕೆಲವರು ಪಿ ಯು ಸಿ ಪಾಸ್ ಆಗಿರೋದಿಲ್ಲ, ಅಥವಾ ನಮ್ಮ ಏನು ಕನಿಷ್ಠ ವಿದ್ಯಾರ್ಹತೆಯಲ್ಲಿ ಕೆಲವರು ಜೆ ಒ ಸಿ ಆಗಿರ್ಬೋದು, ಮತ್ತೊಂದು ಕೆಲವೊಂದು ಕೋರ್ಸ್ ಮುಖಾಂತರ ನಮ್ಮ ಗ್ರಾಮ ಪಂಚಾಯತಿ ನೌಕರರಲ್ಲಿ ಸೇವೆಯಲ್ಲಿ ಈಗಾಗಲೇ ಎಂಟು ಹತ್ತು ವರ್ಷದಿಂದ ಸೇವೆ ಸಲ್ಲಿಸಿರ್ತಾರೆ. ಆದರೆ ಅವರಿಗೆ ಜಿಲ್ಲಾ ಪಂಚಾಯತಿಯಿಂದ ಅನುಮೋದನೆ ನೀಡಿರೋದಿಲ್ಲ. ಯಾಕಂದ್ರೆ ಕನಿಷ್ಠ ವೇತನ ನಮಗೆ ಸಾರಿ ಜಿಲ್ಲಾ ಪಂಚಾಯತಿನ ಅನುಮೋದನೆ ಆಗ್ಬೇಕಂತ ಹೇಳಿದ್ರೆ ಕನಿಷ್ಠ ವಿದ್ಯಾರ್ಹತೆ ಇರಬೇಕು ಅಂತ ಇರುತ್ತೆ. ಅವಾಗ ನಮ್ಮ ರಾಜ್ಯಾಧ್ಯಕ್ಷರಾದರು ಅವ್ರಿಗೆ ಕೆಲವೊಂದು ನಮ್ಮ ಗ್ರಾಮ ಪಂಚಾಯತಿ ನೌಕರರವರಿಗೆ ಇದನ್ನ ಮನವಿ ಮಾಡ್ತಾರೆ, ಸರ್ ದಯವಿಟ್ಟು ನಾವು ಜೆ ಒ ಸಿ ಅಥವಾ ಇನ್ನಿತರ ಕೋರ್ಸ್ಗಳ ಮೂಲಕ ನಾವು ಯಾರು ಗ್ರಾಮ ಪಂಚಾಯತಿಲಿ ಈಗಾಗಲೇ ಸೇವೆ ಸಲ್ಲಿಸ್ತಿದ್ದೀವಿ ಅವರಿಗೆ ಒಂದು ಬಾರಿ ಅನುಮೋದನೆ ಕೊಡೋದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಸರ್, ತಾವು ದಯಮಾಡಿ ನೀವು ರಾಜ್ಯ ಮಟ್ಟದ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇದೊಂದು ಆದೇಶ ಮಾಡಬೇಕು ಅಂತ ಕೇಳ್ಕೊಂಡಾಗ ದಯವಿಟ್ಟು ಜೆ ಒ ಸಿನ ಜೆ ಒ ಸಿ ಒಂದು ಕೋರ್ಸ್ ಮೂಲಕ ಯಾರು ನಮ್ಮ ಗ್ರಾಮ ಪಂಚಾಯತಿಲಿ ಸೇವೆ ಸಲ್ಲಿಸ್ತಾ ಇರ್ತಾರೆ ಅವರಿಗೆ ಒಂದು ಬಾರಿ ಅನುಮೋದನೆ ಕೊಡೋದಕ್ಕೆ ಆದೇಶನೂ ಕೂಡ ರಾಜ್ಯ ಮಟ್ಟದಲ್ಲಿ ನಮಗೆ ರಾಜ್ಯ ಅಧಿಕಾರಿಗಳ ಮೂಲಕ ನಮ್ಮ ದೇವಿಪ್ರಸಾದ್ ಮೂಲಕ ನಮಗೆ ಅವತ್ತು ಸಿಗುತ್ತೆ. ಅದರ ನಂತರದಲ್ಲಿ ನಮಗೆ ಏನು ನಮಗೆ ಅವತ್ತು ಅದರ ನಂತರದಲ್ಲಿ ಅವರು ನಮ್ಮ ಗ್ರಾಮ ಪಂಚಾಯಿತಿಯ ನೌಕರರಿಗೆ ಸೇವಾ ಹಿರಿತನ ಆಗಿರ್ಬೋದು, ವೇತನ ಭತ್ಯೆ ಆಗಿರ್ಬೋದು, ಹಾಗೆ ಆರೋಗ್ಯ ಭತ್ಯೆ ಆಗಿರ್ಬೋದು, ಅಥವಾ ಮರಣೋತ್ತರ ಉಪಧನ ಆಗಿರ್ಬೋದು, ಅಥವಾ ನಿವೃತ್ತಿ ಉಪಧನ ಆಗಿರ್ಬೋದು, ಹೀಗೆ ಹಲವಾರು ನಮಗೆ ಆದೇಶಗಳನ್ನ ಅಥವಾ ಸೇವೆಗಳನ್ನ ನಮ್ಮ ಗ್ರಾಮ ಪಂಚಾಯತಿ ನೌಕರರು ಸಿಗಬೇಕು. ಇದನ್ನು ನಮಗೆ ಏನು ಪಾರದರ್ಶಕವಾಗಿ ಜಾರಿಗೊಳಿಸಬೇಕು. ಅದನ್ನು ಕೆಲವೊಂದು ರಾಜ್ಯ ಮಟ್ಟದಲ್ಲಿ ನಮಗೆ ರಾಜ್ಯದ ಅಧಿಕಾರಿಗಳು ಅದನ್ನು ಜಾರಿ ಮಾಡಿದ್ರು ಕೂಡ ಅಥವಾ ಆದೇಶ ಮಾಡಿದ್ರು ಜಿಲ್ಲಾ ಪಂಚಾಯಿತಿಲಿ ಅದನ್ನ ಆದೇಶ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಸಾಕಷ್ಟು ಇದನ್ನ ಮತ್ತೆ ಮತ್ತೆ ಒತ್ತಡದಲ್ಲಿ ಅವರು ತಮ್ಮ ಮನವಿ ಪತ್ರನ ರಾಜ್ಯದ ಅಧಿಕಾರಿಗಳಿಗೆ ಬರೀತಾರೆ. ಇದು ತಾವು ನೋಡಿರ್ಬೋದು, ಎಷ್ಟು ನಮಗೆ ರಾಜ್ಯ ಮಟ್ಟದಲ್ಲಿ ಅಧಿಕಾರಿಗಳಿಂದ ನಮಗೆ ಯಾವುದಾದ್ರೂ ಒಂದು ಆದೇಶ ಬಂದಿದ್ರೆ ಅದರ ಕೆಳಗಡೆ ತಾವು ಲೆಟರ್ಗಳನ್ನ ಗಮನಿಸಿ ನೋಡಬೇಕು. ಮತ್ತೊಂದು ಅಥವಾ ನಮ್ಮನ್ನ ಹೀಗೆಳೆಯುವಂಥ ಇವತ್ತು ನಾವು ಸಂಘಟನೆಗೆ ಮುಷ್ಕರಕ್ಕೆ ಹೋಗಿದ್ದೀರಿ ಅಂದ್ರೆ ಕೆಲವೊಂದು ಹೀಗೆಳೆಯುವಂಥ ನಮ್ಮವನು ನಮ್ಮ ಸಂಘ ಸಹೋದ್ಯೋಗಿ ಮಿತ್ರ ಇರ್ತಾರೆ. ಇಂಥ ಒಂದು ಸಂಘಟನೆಯ ಮುಷ್ಕರಕ್ಕೆ ಯಾಕೆ ಹೋಗಿದ್ದೆಪ್ಪ ಅಂತ ಕೇಳ್ತಾರೆ. ಅವಾಗ ದಯಮಾಡಿ ನಮಗೆ ಕೆಲವೊಂದು ನಮಗೆ ಇವತ್ತೇನು ಜಾರಿಗೊಳಿಸಿದಂಥ ಸೇವೆಗಳಿದಾವೆ ಅದರ ಕೆಳಗಡೆ ದಯವಿಟ್ಟು ತಮ್ಮ ಮನವಿ ಪತ್ರ ಯಾರ್ದು ಇರುತ್ತೆ ಅನ್ನೋದನ್ನ ಮೊದಲು ನೀವು ಪತ್ರನ ಚೆನ್ನಾಗಿ ಓದಿ ಅವರಿಗೆ ಕಣ್ಣಿಗೆ ಸ್ವಲ್ಪ ಭೂತ್ ಕನ್ನಡಿ ಹಿಡಿದು ತೋರಿಸಿ. ಯಾಕಂತ ಹೇಳಿದ್ರೆ ಅದರಲ್ಲಿ ಕೆಳಗಡೆ ಉಲ್ಲೇಖದಲ್ಲಿ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಶ್ರೇಯೋಭಿವೃದ್ಧಿ ಸಂಘದ ಮನವಿ ಪತ್ರ ಅಂತ ಇರುತ್ತೆ. ಅದರಲ್ಲಿ ಪತ್ರ ದಿನಾಂಕ ಸಮೇತ ಇರುತ್ತೆ. ಇದನ್ನು ದಯವಿಟ್ಟು ಇದನ್ನು ನಮ್ಮನ್ನ ಯಾವ ಇರಲಿ ಸಂಘದಲ್ಲಿ ನಮ್ಮನ್ನ ಅಥವಾ ನಮ್ಮ ಈ ಸಂಘಟನೆಯ ಬಗ್ಗೆ ಯಾವುದೇ ಯಶಸ್ಸಿನ ಬಗ್ಗೆ ಹೀಗೆಳಿತಾರೋ ಅಥವಾ ಅವಹೇಳನ ಮಾಡ್ತಾರೋ ಅವ್ರಿಗೆ ದಯಮಾಡಿ ಆ ಪತ್ರನ ನಿಜವಾಗ್ಲೂ ಅವ್ರಿಗೆ ತೋರಿಸಿ ಅಥವಾ ಕಣ್ಣಿಗೆ ಅದು ಒತ್ತಿ ಹಿಡೀರಿ ಅವರಿಗೆ ಅಂತ ನಾನು ಇವತ್ತಿನ ಮೂಲಕ ಹೇಳ್ತೀನಿ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ಪ್ರತಿಯೊಂದು ಸೇವೆಗಳಿಗೆ ಆಗಿರ್ಬೋದು, ನಮಗೆ ಯಾವುದೇ ಒಂದು ಭತ್ಯೆಗಳಿಗೆ ಅನುಗುಣವಾಗಿ ನಮ್ಮ ಇವತ್ತು ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತಿ ನೌಕರರ ಶ್ರೇಯೋಭಿವೃದ್ಧಿ ಸಂಘದ ಫಲವಾಗಿ ನಮಗೆ ಇವತ್ತು ದೊರೀತಿದೆ. ಹಾಗೆಯೇ ಅದರ ನಡುವೆ ನಮಗೆ ಗ್ರಾಮ ಪಂಚಾಯತಿ ನೌಕರರ ಶ್ರೇಯೋಭಿವೃದ್ಧಿ ಸಂಘಕ್ಕಿಂತ ಮೊದಲು ಹಾಗಾಗಿ ಅದ್ರ ನಮಗೆ ಯಾವುದೇ ಗ್ರಾಮ ಪಂಚಾಯತಿಯ ಸಂಘಟನೆಗಳು ಇರಲಿಲ್ವಾ? ಇದ್ದು, ಖಂಡಿತವಾಗ್ಲೂ ಇದ್ದು. ಅದನ್ನು ಕೆಲವೊಂದು ಎರಡು ಮೂರು ಜಿಲ್ಲೆಗಳಿಗನುಗುಣವಾಗಿ ಅಥವಾ ರಾಜ್ಯಗನುಗುಣವಾಗಿ ಅಥವಾ ಆಯಾ ತಾಲೂಕಿಗೆ ಅನುಗುಣವಾಗಿ ಹಲವಾರು ಸಂಘಟನೆಗಳಿದ್ದು. ನಿಮಗೆ ಗೊತ್ತು, ಸಿ I T U ಇತ್ತು. ಹಾಗಾಗಿ ನಮ್ಮ ಗ್ರಾಮ ಪಂಚಾಯತಿಯ ಬಿಲ್ ಕಲೆಕ್ಟರ್ಗಳದ ಒಂದು ಹುದ್ದೆಯ ಒಂದು ಸಂಘಟನೆ ಇತ್ತು, ವಾಟರ್ಮ್ಯಾನ್ ಹುದ್ದೆಗಳ ಸಂಘಟನೆ ಇತ್ತು, ಹಾಗೆ ಅಟೆಂಡರ್ದಾಗಿರ್ಬೋದು ಅಥವಾ ಇನ್ನಿತರ ಈಗ ಕ್ಲರ್ಕ್ ಕಮ್ ಡಿ ಒ ಸಂಘಟನೆ ಆಗಿರ್ಬೋದು, ಈ ಥರ ಹಲವಾರು ಸಂಘಟನೆಗಳಿದ್ದು. ಯಾವುದು ಕೂಡ ನಮ್ಮ ಬೇಡಿಕೆಗಳನ್ನ ಇದುವರೆಗೂ ಹುದ್ದೆವರ ಸಂಘಟನೆಯಲ್ಲಿ ದಯವಿಟ್ಟು ಯಾವುದೇ ಬೇಡಿಕೆ ಈಡೇರೋದಿಲ್ಲ ಸ್ವಾಮಿ. ದಯವಿಟ್ಟು ಇಲ್ಲಿ ಅರ್ಥ ಮಾಡ್ಕೋಬೇಕು, ನಾವೆಲ್ಲ ಒಗ್ಗಟ್ಟಾಗಿದ್ರೆ ಮಾತ್ರ ಖಂಡಿತವಾಗ್ಲೂ ನಾವು ಇಲ್ಲಿ ಯಶಸ್ಸಿನ ಕಟ್ಟಿಟ್ಬುತ್ತಿ. ಯಾಕಂತ ಹೇಳಿದ್ರೆ ನಾವೊಂದು ಪೊರ್ಕೆನ ನಾವು ನೆಲಗೂಡಿಸ್ತೀವಿ, ಶುಚಿತ್ವ ಆಗ್ಬೇಕಂತ ಹೇಳಿದ್ರೆ ಹಲವಾರು ಕಡ್ಡಿಗಳನ್ನ ಜೋಡಿಸಿ ನಾವು ಹೇಗೆ ಕಟ್ಟಿ ನಾವೊಂದು ನೆಲನ ಒರೆಸ್ತೀವೋ ಅಥವಾ ಗುಡಿಸ್ತೀವೋ ಅದು ಎಷ್ಟು ಶುಭ್ರವಾಗಿ ಚೆನ್ನಾಗಿ ಕಾಣುತ್ತೋ ಅದೇ ರೀತಿಯಾಗಿ ಕೂಡ ನಾವೆಲ್ಲರೂ ಒಗ್ಗಟ್ಟಿನಿಂದಾಗಿ ನಾವು ಹೋರಾಡಿದರೆ ಮಾತ್ರ ನಮ್ಮ ಯಶಸ್ಸಿನ ಬುತ್ತಿ ನಮಗೆ ಸಿಗುತ್ತೆ. ಇದನ್ನು ಖಂಡಿತ ದಯಮಾಡಿ ಎಲ್ಲ ನೌಕರರು ಅರ್ಥ ಮಾಡ್ಕೋಬೇಕು. ಹಾಗೇನೆ ನಂತರದಲ್ಲಿ ನಮಗೆ ಅದೇ ರೀತಿ ಎರಡ್ ಸಾವಿರದ ಹದಿನಾರರಲ್ಲಿ ಕನಿಷ್ಠ ವೇತನ ಏನು ಜಾರಿ ಆಯಿತು, ಅದರ ನಂತರದಲ್ಲಿ ಪುನಃ ನಮಗೆ ಗ್ರಾಮ ಪಂಚಾಯತಿ ನೌಕರರಿಗೆ ಹಲವಾರು ಜಿಲ್ಲಾ ಪಂಚಾಯಿತಿಯಲ್ಲಿ ನಮಗೆ ಅನುಮೋದನೆಗೆ ಬಾಕಿ ಇರುವಂಥ ಕಡತಗಳು ಸಾಕಷ್ಟು ಇರ್ತವೆ. ನಮ್ಮ ಗ್ರಾಮ ಪಂಚಾಯತಿ ನೌಕರರು ಆ ಜಿಲ್ಲಾ ಪಂಚಾಯಿತಿಗೆ ಅಲೆದಾಡಿ ಅಲೆದಾಡಿ ಅವ್ರದ್ದು ಸಾಕಷ್ಟು ಚಪ್ಪಲಿಗಳೇ ಹರಿದೋಗಿರುತ್ತವೆ, ಸಾಕಷ್ಟು ಸುಸ್ತಾಗಿರುತ್ತೆ. ಅಂಥದ್ರಲ್ಲಿ ಇದ್ರ ಬಗ್ಗೆ ಆಶಾಕಿರಣವಾಗಿ ನಮ್ಮ ಶ್ರೇಯೋಭಿವೃದ್ಧಿ ಸಂಘ ಎಲ್ಲ ನಮ್ಮ ರಾಜ್ಯ ಮಟ್ಟದ ಅಧಿಕಾರಿಗಳಿಗೆ ಆಗಿರ್ಬೋದು, ಕೆಲವೊಂದು ಜಿಲ್ಲಾ ಪಂಚಾಯಿತಿ ಸಿ ಇ ಒಗಳಿಗೆ ನೇರವಾಗಿ ಪತ್ರ ಬರೀತಾರೆ. ತಮ್ಮಲ್ಲಿ ಇರುವಂಥ ಹಲವಾರು ನೌಕರರ ಅನುಮೋದನೆಯ ಬಾಕಿ ಕಡತಗಳನ್ನ ತಾವು ಅನುಮೋದನೆ ಮಾಡಿಕೊಡ್ಬೇಕು, ಆ ಕಡತಗಳನ್ನ ಪರಿಶೀಲನೆ ಮಾಡಿಬಿಡ್ಬೇಕು, ದಯಮಾಡಿ ಒಂದು ಬಾರಿ ಅನುಮೋದನೆ ನೀಡಬೇಕು ಈಗಾಗಲೇ ಸೇವೆ ಸಲ್ಲಿಸಿರ್ತಾರಂಥ ನೌಕರರಿಗೆ ಅಂತ ಹೇಳ್ಬಿಟ್ಟು ಹಲವಾರು ಬಾರಿ ಮನವಿ ಪತ್ರದ ಫಲಶ್ರುತಿಯಾಗಿ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಈಗಾಗಲೇ ಹೆಚ್ಚು ಕಡಿಮೆ ನನಗೆ ಮಾಹಿತಿ ಪ್ರಕಾರ ಒಂದು ಐದರಿಂದ ಆರು ಸಾವಿರ ನೌಕರರನ್ನ ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘದ ಫಲವಾಗಿ ಅನುಮೋದನೆ ಆಗಿದೆ. ದಯವಿಟ್ಟು ಅದಕ್ಕೋಸ್ಕರನಾದರೂ ನಮ್ಮ ಡಾಕ್ಟರ್ Deviprsad bolma ಅವರಿಗೆ ಚಪ್ಪಾಳೆ ಮುಖಾಂತರ ಅವರಿಗೆ ನಾವು ಗೌರವ ಸಲ್ಲಿಸಬೇಕಾಗತ್ತೆ. ಈ ತರದ ಹಲವಾರು ಬೇಡಿಕೆಗಳು. ಹಾಗೇನೆ ನಂತರದಲ್ಲಿ ಪುನಃ ಮತ್ತೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಕನಿಷ್ಠ ವೇತನ ಜಾರಿ ಮಾಡ್ಬೇಕಾದ್ರೆ ನಮ್ಮ ಡಾಕ್ಟರ್ Deviprsad bolma ಅವರೇ ಬರ್ಬೇಕಾಯ್ತು. ಅಲ್ಲಿವರೆಗೂ ಹಾಗಾದ್ರೆ ಯಾರೇ ನಮ್ಮ ಬೇರೆ ಸಂಘಟನೆಗಳು ಹಾಗಾದ್ರೆ ನಮ್ಮ ಕನಿಷ್ಠ ವೇತನ ಜಾರಿ ಮಾಡಲಿಕ್ಕೆ ಯಾವುದೇ ನಮ್ಮ ಹುದ್ದೆವಾರ ಸಂಘಟನೆಗಳಾಗಿರ್ಬೋದು ಅಥವಾ ನಮಗೆ ಹೊರಗಿನ ಒಂದು ಸಂಘಟನೆಗಳು ನಮಗೇನು ಮುಷ್ಕರಕ್ಕೆ ಇಲ್ಲಿ ಬಂದ್ಬಿಟ್ಟು ಹೋಗ್ತಾ ಇದ್ವು ಅಂತ ಸಂಘಟನೆಗಳು ಯಾವುದೂ ಅದ್ರ ಬಗ್ಗೆ ಆಲೋಚನೆ ಮಾಡಲಿಲ್ಲ. ಅದನ್ನ ಪುನಃ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘನೇ ಬರಬೇಕಾಯ್ತು. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಪುನಃ ಕನಿಷ್ಠ ವೇತನ ಜಾರಿ ಮಾಡ್ಲಿಕ್ಕಾಗಿರ್ಬೋದು ಅಥವಾ ಇವತ್ತು ವಾಟರ್ ಮ್ಯಾನ್ ಅಥವಾ ನಮ್ಮ ಶುಚಿತ್ವ ನೌಕರಿಗೆ ಸಲಕರಣೆ ಕೊಡೋದಕ್ಕೆ ಕೂಡ ನಮ್ಮ ಜಿಲ್ಲಾ ಪಂಚಾಯತಿಗಾಗಿರ್ಬೋದು ಅಥವಾ ರಾಜ್ಯದ ನಮ್ಮ ಅಧಿಕಾರಿಗಳಿಗೆ ಅಡಿಷನಲ್ ಸೆಕ್ರೆಟರಿ ಆಗಿರ್ಬೋದು, ಕಾರ್ಯದರ್ಶಿಯರು ಅದು ಪತ್ರ ಮುಖೇನ ಬರೆದಿರುವಂಥ ಪತ್ರದ ಮೂಲಕ ಇವತ್ತು ಎಲ್ಲ ಗ್ರಾಮ ಪಂಚಾಯತ್ ನೌಕರರಿಗೆ ಸಲಕರಣೆಗಳಾಗಿರ್ಬೋದು ಅಥವಾ ಶುಚಿತ್ವದ ಪರಿಕರಗಳನ್ನ ನೀಡೋದಕ್ಕೆ ಮೂಲಕ ಅವರು ಅದಕ್ಕೆ ತಮ್ಮ ಮನವಿ ಪತ್ರದ ಮೂಲಕ ಆದೇಶನ ಮಾಡಿದ್ದಾರೆ. ಇದನ್ನ ನಾವು ಮೊನ್ನೆ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ನಾವು ಇವತ್ತು ಮುಷ್ಕರದ ಪರವಾಗಿ ಮನವಿ ಪತ್ರ ಕೊಡೋದಕ್ಕೆ ಹೋದಾಗ ಮೇಡಮ್ ಇದ್ರ ಬಗ್ಗೆ ವಿಷಯನ ನಮ್ಮ ಮೊನ್ನೆ ಸಿ ಅವರಿಗೆ ಗಮನಕ್ಕೆ ತಗೊಬಂದಾಗ ನಮಗೆ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘದ ಮನವಿ ಪತ್ರದ ಮೂಲಕ ನಮಗೆ ಆದೇಶ ಬಂದಿದೆ ಅನ್ನೋದನ್ನ ಕೂಡ ನಾವು ಅಲ್ಲಿ ಗಮನಿಸಿ ಹೇಳ್ತಾರೆ. ಒಬ್ರು I A S ಅಧಿಕಾರಿ ಅವರು ನಮ್ಮ ಸಂಘದ ಬಗ್ಗೆ ಅಷ್ಟು ಚೆನ್ನಾಗಿ ತಿಳ್ಕೊಂಡಿದ್ದಾರೆ ಅಂದ್ರೆ ನಿಜವಾಗ್ಲೂ ಈ ಸಂಘದ ಬಗ್ಗೆ ಎಷ್ಟು ಚೆನ್ನಾಗಿ ಕೆಲಸ ಮಾಡಿದೆ ಅನ್ನೋದ್ರ ಬಗ್ಗೆ ನಮ್ಮ ರಾಜ್ಯ ಸಮಿತಿಗೆ ಇನ್ನೊಮ್ಮೆ ನಾನು ಗೌರವಪೂರ್ವಕ ಅವರಿಗೆ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಹಾಗಾಗಿ ಇಲ್ಲಿ ನಾವು ಬರೆಯೋ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ನಮಗೆ ಹಲವಾರು ನಮಗೆ ಇದೇ ರೀತಿ ನಾನು ಇನ್ನೂ ಸಾಕಷ್ಟು ಆದೇಶಗಳನ್ನಿದ್ದಾವೆ, ಅದುಗಳನ್ನೆಲ್ಲ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ಸಾಕಷ್ಟು ಇಲ್ಲಿ ನಾವು ವೇದಿಕೆಯಲ್ಲಿ ಮಾತಾಡೋರಿದ್ದಾರೆ. ದಯವಿಟ್ಟು ನಾವು ಅರ್ಥ ಮಾಡ್ಕೋಬೇಕು. ಇನ್ನಿತರ ಹಲವಾರು ಸೇವೆಗಳನ್ನ ನಮಗೆ ಅಥವಾ ನಮಗೆ ಆದೇಶಗಳನ್ನ ನಮ್ಮ ಶ್ರೇಯೋಭಿವೃದ್ಧಿ ಸಂಘದಿಂದ ನಡ್ಕೊಂಡ್ ಬಂದಿದೆ. ಇಲ್ಲಿ ನಾವು ಇನ್ನೂ ಗಮನಿಸ್ಬೇಕಂತ ಹೇಳಿದ್ರೆ ನಮ್ಮ ನಮ್ಮ ನೌಕರರಲ್ಲಿ ಇಲ್ಲಿ ಏನಂತ ಹೇಳಿದ್ರೆ ಇವತ್ತು ಮುಷ್ಕರಕ್ಕೆ ನಾವು ಮತ್ತೊಂದು ಹುದ್ದೆಗಳನ್ನಾಗಿರ್ಬೋದು ಅಥವಾ ಮೇಲಾಧಿಕಾರಿಗಳನ್ನಾಗಿರ್ಬೋದು ನಾವು ಸಾಕಷ್ಟು ಜನನ ಇದುವರೆಗೂ ನಾವು ದೂರಿದ್ದಾರೆ ಇಲ್ಲಿ ಇರೋಂಥವ್ರು ಅಥವಾ ನಮ್ಮಲ್ಲಿ ಇದುವರೆಗೂ ಮಾತಾಡಿದವರು ಅಂತವ್ರು ಕೂಡ ನಮ್ಮಲ್ಲಿ ನಾವು ನಮ್ಮ ಪಂಚಾಯಿತಿಯ ಪಿ ಡಿ ಒಗಳನ್ನಾಗಿರ್ಬೋದು, ಅಧ್ಯಕ್ಷರುಗಳನ್ನಾಗಿರ್ಬೋದು, ಸದಸ್ಯರನ್ನಾಗಿರ್ಬೋದು ಅಥವಾ ಜಿಲ್ಲಾ ಜಿಲ್ಲೆಯ ಹಂತದಲ್ಲಿರುವಂಥ ಎಲ್ಲ ಅಧಿಕಾರಿಗಳನ್ನಾಗಿರ್ಬೋದು ಅಥವಾ ರಾಜ್ಯ ಮಟ್ಟದಲ್ಲಿ ಅಧಿಕಾರಿಗಳನ್ನೇ ಆಗಿರ್ಬೋದು ನಾವು ಇದುವರೆಗೂ ದೂರ್ತಾ ಇದ್ವಿ. ಆದರೆ ಇಲ್ಲಿ ನಾವು ಮೊದಲು ಕಾಣಬೇಕು, ಇಲ್ಲಿ ಶತ್ರುಮಯ ಕಹಾ ಅಂತ ಹೇಳಿದ್ರೆ ಬಗಲ್ಮಯ ಅನ್ನಂಗಿದೆ. ಯಾಕಂತ ಹೇಳಿದ್ರೆ ಗ್ರಾಮ ಪಂಚಾಯಿತಿಲಿ ನಾವು ಕನಿಷ್ಠ ಐದರಿಂದ ಆರು ಜನ ನೌಕರರು ನಾವು ಕೆಲಸ ಮಾಡ್ತಿರ್ತೀವಿ. ನಮ್ಮಲ್ಲೇ ನಮ್ಮಲ್ಲಿ ಒಂದು ಒಗ್ಗಟ್ಟಿಲ್ಲ. ದಯಮಾಡಿ ನಾವು ಇಲ್ಲಿ ಗ್ರಾಮ ಪಂಚಾಯಿತಿ ಒಳಗೇನೆ ನಾವು ಒಂದು ಒಗ್ಗಟ್ಟಿದ್ರೆ ಯಾವೊಬ್ಬ ನೌಕರರಿಗೂ ಯಾವುದೇ ರೀತಿ ತೊಂದರೆ ಆದ್ರೆ ಖಂಡಿತವಾಗ್ಲಿ ಆಗ್ಲಿ ನಾವು ಸಪೋರ್ಟ್ ಮಾಡ್ಬೋದು. ಇದನ್ನ ಯಾಕಂತ ಹೇಳಿದ್ರೆ ಸ್ಪಷ್ಟವಾಗಿ ನಾನು ಉದಾಹರಣೆ ಕೊಡ್ತೀನಿ. ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಎರಡು ತಿಂಗಳು ವೇತನ ಕೊಟ್ಟಿಲ್ಲ ಅಂತ ಹೇಳಿದಾಗ ಸುಮಾರು ಒಂದೂವರೆ ದಿನ ನಾವು ಬಾಗ್ಲಾಕಿದ್ವಿ ಗ್ರಾಮ ಪಂಚಾಯಿತಿನ.
ಒಂದೂವರೆ ದಿನ ಗ್ರಾಮ ಪಂಚಾಯತಿನ ಬಾಗಿಲಾಕಿದ್ವಿ, ಯಾವುದೇ ಸೇವೆಗಳನ್ನು ನೀಡಿಲ್ಲ, ನಮ್ಗೆ ಯಾವುದೇ ರೀತಿಯನ್ನು ನಮಗೆ ನೋಟಿಸ್ ಕೊಡಲಿಲ್ಲ, ಕಾರಣ ಕೇಳಿ ನೋಟಿಸ್ ಕೊಡಲಿಲ್ಲ. ಮಾನ್ಯ ಸಿ ಇ ಅವ್ರ ಹತ್ರ ಕೂಡ ಗಮನಕ್ಕೆ ಹೋಯ್ತು, ನಮ್ಗೆ ಯಾವುದೇ ರೀತಿ ತೊಂದರೆ ಕೊಡದೆ ಯಾಕೆ ಮಾಡಲಿಲ್ಲ? ಯಾಕಂತ ಹೇಳಿದ್ರೆ ನಮ್ಮಲ್ಲಿರೋಂಥ ಎಲ್ಲ ನೌಕರರು ಒಂದೇ ರೀತಿಯಾಗಿ ಒಗ್ಗಟ್ಟಾಗಿದ್ವಿ. ಹಾಗಾಗಿ ನಮ್ಮ ಗ್ರಾಮ ಪಂಚಾಯತಿಲಿ ನಾವು ಎಲ್ಲರೂ ಒಗ್ಗಟ್ಟಾಗಿದ್ರೆ ಹಾಗೆ ನಮಗೆ ಗ್ರಾಮ ಪಂಚಾಯತಿಲಿ ಯಾವುದೇ ರೀತಿಯ ಸಮಸ್ಯೆ ಬರಲ್ಲ. ಅಲ್ಲಿ ಒಬ್ಬ ಸಿಬ್ಬಂದಿಯ ಪರವಾಗಿ ಎಲ್ಲರೂ ಎದ್ದು ನಿಂತ್ಕೊಂಡು ನಾವು ಪ್ರಶ್ನೆ ಮಾಡಿದರೆ ಖಂಡಿತವಾಗಿ ನಮಗೆ ಹಲವಾರು ಸಮಸ್ಯೆಗಳು ಬಗೆಹರುತ್ತೆ. ಇಲ್ಲಿ ನಮ್ಮಲ್ಲೇ ಇವತ್ತು ಇರ್ಬೋದು, ಇವತ್ತು ಪಂಚತಂತ್ರದ ನಮ್ಮ ಅಟೆಂಡೆನ್ಸ್ ನಮ್ಮ ವರದಿನ ನೋಡಿದರೆ ಸಾಕಷ್ಟು ಜಿಲ್ಲೆಯಲ್ಲಿ ಎಲ್ಲ ನೌಕರರು ಇವತ್ತಿನ ಮುಷ್ಕರಕ್ಕೆ ಏನು ಸಂಬಂಧನೇ ಇಲ್ವೋ ಅನ್ನೋ ರೀತಿಯಲ್ಲಿ ಹಾಜರಾತಿನ ಕೊಟ್ಟಿದ್ದಾರೆ. ಇದನ್ನೇ ಪರಿಗಣಿಸ್ಬಿಟ್ಟು ರಾಜ್ಯ ಮಟ್ಟದಲ್ಲಿ ಇವತ್ತಿನ ಸ್ಟ್ರೈಕಿನ ಬಗ್ಗೆ ಅಂತ ಏನೋ ಒಂದು ನಮಗೆ ಎಫೆಕ್ಟ್ ಆಗೋದಿಲ್ಲ, ತೊಂದರೆಗಳಾಗೋದಿಲ್ಲ, ಸಾಕಷ್ಟು ಕೆಲಸಗಳು ನಡೀತಾ ಇದ್ದಾವೆ, ಆನ್ಲೈನ್ ಸೇವೆಗಳು ಪೂರೈಕೆ ಆಗ್ತಿದೆ. ಹಾಗಂತ ಹೇಳಿದ್ರೆ ಅಲ್ಲೂ ಕೆಲವೊಂದಿಷ್ಟು ನೌಕರರು ಹೋಗಿರೋಂಥದ್ದು ಅಂತ ಹೇಳಿದಾಗ ಇಲ್ಲಿ ಬಂದಿರೋಂಥ ನೌಕರಿಯು ಕೂಡ ಸಾಕಷ್ಟು ಗ್ರಾಮ ಪಂಚಾಯಿತಿಯಲ್ಲಿ ಕೆಲಸಗಳಿರುತ್ತೆ. ನಮ್ಮ ಜಿಲ್ಲೆಯಲ್ಲಿ ಕೂಡ ಕಂದಾಯ ಅದಾಲತ್ ಇದೆ. ಪ್ರತಿಯೊಂದು ಗ್ರಾಮ ಪಂಚಾಯಿತಿಯ ಕರವಸೂಲಿಗರಿಗೆ ಕನಿಷ್ಠ ಒಂದು ಲಕ್ಷದಿಂದ ಮೂರು ಲಕ್ಷದವರೆಗೆ ಒಂಬತ್ತು ದಿನದಲ್ಲಿ ಈ ವಸೂಲಿನ ಮಾಡಬೇಕಂತ ಗುರಿಯನ್ನು ಕೂಡ ಕೊಟ್ಟಿರ್ತಾರೆ. ಹಾಗಾಗಿ ಇಲ್ಲೆಲ್ಲರೂ ಅರ್ಥ ಮಾಡ್ಕೋಬೇಕು, ಪ್ರತಿಯೊಂದು ಜಿಲ್ಲೆಯಲ್ಲಿ ಒಂದೇ ಹಂತದಲ್ಲಿ ಕೆಲಸಗಳನ್ನ ಮಾಡೋದಕ್ಕೆ ಸಾಕಷ್ಟು ಗುರಿಗಳನ್ನ ನೀಡಿರ್ತಾರೆ. ಹಾಗಾಗಿ ನಮಗೇನು ಕೆಲಸ ಕೊಟ್ಟಿದ್ದಾರೆ, ಇಲ್ಲಿ ಮುಷ್ಕರಕ್ಕೆ ಬಂದಿರೋಂಥ ಎಲ್ಲ ನೌಕರರಿಗೆ ಏನು ಗುರಿಗಳಿರ್ತದೆ ಅಥವಾ ನಾಳೆ ಏನು ಕೆಲಸ ಮಾಡ್ಬೇಕನ್ನೋದು ಇರುತ್ತೆ, ಅದೇ ರೀತಿ ಅವರಿಗೂ ಕೂಡ ಇರುತ್ತೆ. ಹಾಗಾಗಿ ಎಲ್ಲರೂ ಅರ್ಥ ಮಾಡ್ಕೋಬೇಕು, ನಾನು ಕೆಲಸ ಮಾಡಿದ್ರೆ ಇನ್ನೊಂದಿಷ್ಟು ಜನ ಮುಷ್ಕರಕ್ಕೆ ಹೋಗ್ತಾರೆ, ನಾವೇನು ಹೋಗ್ಬೇಕಾ ಅನ್ನೋದು ಒಂದು ಏನು ನಮ್ಮಲ್ಲಿ ಒಂದು ನಿರಾಸಕ್ತಿ ಆಲೋಚನೆ ಇದೆ. ದಯವಿಟ್ಟು ನಾವು ಅರ್ಥ ಮಾಡ್ಕೋಬೇಕು. ಒಂದು ಶ್ರೇಯಾಭಿವೃದ್ಧಿ ಸಂಘದ ಫಲವಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಹೋರಾಡಿದೆ ಆದರೆ ಖಂಡಿತವಾಗ್ಲಿ ನಮಗೆ ಸಿ ಮತ್ತು ಡಿ ದರ್ಜೆ ಸ್ಥಾನಮಾನ ಖಂಡಿತವಾಗ್ಲಿ ಸಿಗುತ್ತೆ ಅನ್ನೋದನ್ನ ನಾನು ಮತ್ತೊಮ್ಮೆ ಹೇಳ್ತೀನಿ. ಹಾಗೆಯೇ ಇಲ್ಲಿ ನಾವು ಗ್ರಾಮ ಪಂಚಾಯಿತಿ ನೌಕರರು ನಾವು ಯಾವಾಗಲೂ ಕೂಡ ನಮ್ಮ ಇನ್ನೂ ಕೂಡ ನಮ್ಮಲ್ಲಿ ಇವಾಗ ನಾವು ಏನಾಗಿದೆ, ಕೆಲವೊಂದು ನಾವು ಈಗ ಮನವಿ ಪತ್ರದ ಮೂಲಕ ಏನು ನಮ್ಮಲ್ಲಿ ಕೆಲವೊಂದು ಬೇಡಿಕೆಗಳು ಇಲ್ಲಿ ವೇತನದ ಆಧಾರಿತದಾಗಿರ್ಬೋದು, ಇವಾಗ ಕೆಲವರು ಹೇಳಿದ್ರು ಅನುಕಂಪದ ಆಧಾರಿತ ಮೇಲೆ ಆಗಿರ್ಬೋದು, ಅಥವಾ ಅಲ್ಲಿ ನಮಗೆ ಕೆಲವೊಂದು ಆದೇಶಗಳು ಸ್ಪಷ್ಟವಾಗಿ ನಮಗೆ ಜಿಲ್ಲಾ ಪಂಚಾಯಿತಿಯಿಂದ ನಮಗೆ ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಆಗಿರ್ಬೋದು. ನಮ್ಮಲ್ಲಿ ಏನಾಗಿದೆ, ಸ್ಪಷ್ಟವಾಗಿ ನಮ್ಮ ಜಿಲ್ಲಾ ಹಂತದಲ್ಲೇ ಒಂದು ಸ್ಟ್ರಾಂಗ್ ಆಗಿರೋಂಥ ಅಥವಾ ಅಂತ ಹೇಳಿದ್ರೆ ಉತ್ತಮವಾಗಿ ಗುಣಮಟ್ಟದ ರೀತಿಯಲ್ಲಿ ನಮ್ಮ ಜಿಲ್ಲಾ ಸಮಿತಿಯಲ್ಲಾಗಿರ್ಬೋದು, ತಾಲೂಕಿನ ಸಮಿತಿಯ ಸದಸ್ಯರುಗಳಾಗಿರ್ಬೋದು, ಖಂಡಿತವಾಗ್ಲಿ ಆಗಲಿ ಅಲ್ಲಿನ ನಮ್ಮಲ್ಲಿ ನಮ್ಮ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘಕ್ಕೆ ಅವರು ಒಗ್ಗಟ್ಟನ್ನ ಅಥವಾ ಬೆಂಬಲವನ್ನು ಕೊಡದೇ ಇರೋಂಥ ನೌಕರರದು ಕೂಡ ಅವ್ರದ್ದೇನಾದ್ರೂ ತೊಂದರೆಗಳಿದ್ರೆ ಖಂಡಿತವಾಗಿ ನಮ್ಮ ನೌಕರರ ಸಂಘದಿಂದ ಅವ್ರ ಪರವಾಗಿ ಮಾನ್ಯ ಇ ಒ ಅವ್ರ ಹತ್ರ ಆಗಿರ್ಬೋದು, ಸಿ ಇ ಒ ಅವ್ರ ಹತ್ರ ಆಗಿರ್ಬೋದು, ಹೋಗಿ ಅವರ ಮನವಿ ಪತ್ರನ ಹಿಡ್ಕೊಂಡ್ಬಿಟ್ಟು ಅಥವಾ ಅವ್ರ ತೊಂದರೆಗಳನ್ನ ಕೇಳಿ ಅಲ್ಲಿ ನಾವು ಪರಿಹರಿಸಿದೆ ಆದರೆ ನಮ್ಮ ಸಂಘಟನೆಗೆ ಇನ್ನಷ್ಟು ನಮ್ಮ ನೌಕರರ ಬೆಂಬಲ ಖಂಡಿತವಾಗ್ಲೂ ಸಿಗುತ್ತೆ. ಇಲ್ಲಿ ನಾವು ಹೆಚ್ಚಿನದಾಗಿ ಇನ್ನೊಂದಿಷ್ಟು ನಾವು ನೌಕರನ್ನ ಇಲ್ಲಿ ಸೆಳಿಬೋದು. ಹಾಗೆ ನಮ್ಮ ಸೇವೆ ಯಾವಾಗಲೂ ಇರಬೇಕು. ಇಲ್ಲಿ ನಮ್ಮಲ್ಲಿ ಯಾವುದೇ ಲಾಭದಾಯಕ ಹುದ್ದೆಗೋಸ್ಕರ ಯಾವುದೇ ನಮ್ಮ ತಾಲೂಕು ಪದಾಧಿಕಾರಿಗಳಾಗಿರ್ಬೋದು, ಜಿಲ್ಲಾ ಪದಾಧಿಕಾರಿಗಳಾಗಿರ್ಬೋದು, ಯಾರು ಮಾಡ್ತಾ ಇಲ್ಲ. ಇವತ್ತು ರಾಜ್ಯ ಪದಾಧಿಕಾರಿಗಳು ಕೂಡ ಅವರು ನಿರ ಇವತ್ತು ಕನಿಷ್ಠ ವೇತನಕ್ಕೆ ಇವತ್ತು ಏನು ಅವರು ದುಡಿತಾ ಇದ್ದಾರೆ, ನಾವು ದುಡಿತಿದ್ವಿ, ಆದರೆ ಅದು ಎಲ್ಲ ಹಾಜರಾತಿಯನ್ನು ಬಿಟ್ಟು ಅವರು ನಮಗೆ ಕೆಲಸ ಮಾಡ್ತಿದ್ರು ಅಂದಾಗ ನಾವು ಅವರಿಗೆ ಬೆಂಬಲವಾಗಿ ಕೋರ್ಬೇಕಾಗಿರೋದು ನಿಜವಾಗ್ಲೂ ನಮ್ಮದ ಒಂದು ನಾವೊಂದು ಆ ರೀತಿಯಾಗಿ ಅವರಿಗೆ ಸಹಕಾರ ಮಾಡಿದರೆ ಖಂಡಿತವಾಗ್ಲೂ ಈ ಒಂದು ಯಶಸ್ಸು ಖಂಡಿತವಾಗ್ಲೂ ಸಿಗುತ್ತೆ ಅಂತ ಹೇಳ್ತಾ ನನ್ನ ಇಲ್ಲಿ ನನಗೆ ವೇದಿಕೆಯಲ್ಲಿ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ವಂದಿಸ್ತಾ, ಹಾಗೆ ನಮ್ಮ ರಾಜ್ಯ ಪದಾಧಿಕಾರಿಗಳಿಗೂ ವಂದಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರರ ಶ್ರೇಯೋಭಿವೃದ್ಧಿ ಸಂಘ, ಬೆಂಗಳೂರು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಉಜಿರೆ. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.